ಏನು ಸಿಗಲ್ಲ ಬಾ ಇಲ್ಲಿಂದ ನಮಗೆ. DB on ಮಾಡಿದ್ರು ಏನು.
ಸರ್, ಆಲ್ರೆಡಿ ಟ್ರೈಲರ್ ನೋಡಿದ್ದೀರಾ ನೀವು. ಲಾಂಚ್ ಮಾಡೋದಕ್ಕೂ ಮುಂಚೆ ಟ್ರೈಲರ್ ಬಗ್ಗೆ ಒಂದೆರಡು ಮಾತು.
ಲೈಟು ಸ್ಪಾಟ್ ಆನ್ ಮಾಡಕ್ಕೆ ಬರ್ತದೆ ನೋಡ್ರಪ್ಪ, ನನ್ನ ಸ್ಪಾಟ್ ಬರಲ್ಲ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತುಂಬ ಹೆಮ್ಮೆ ಅನ್ಸೋದು, ತುಂಬ ಖುಷಿ ಫೀಲ್ ಆಗೋದೇನೆಂದರೆ, ರಾಘಣ್ಣವರು ಅವರ ಎರಡನೇ ಸಿನಿಮಾ ಟೀಸರ್ನ ನಾನು ಮತ್ತೆ ಇಲ್ಲಿ ಬಿಡುಗಡೆ ಮಾಡೋಕೆ ಬಂದಿರೋದು.
ದೋಸ್ತ, ಲೈಟ್.
ಸಂತೋಷ ಆಗೋದೇನೆಂದರೆ, ರಾಘಣ್ಣವರು ಮತ್ತೆ ಕೆಲಸ ಮಾಡ್ತಿರೋದು ನನಗೆ ತುಂಬ ಸಂತೋಷ, ನನಗೆ ಖುಷಿ ಕೊಡುವಂಥ ವಿಷಯ. ಇದು ಸಾಕಷ್ಟು ಜನಕ್ಕೆ ಒಂದು ಮಾದರಿ ಆಗುತ್ತೆ. ಅಂದರೆ ಅವ್ರು ಹೇಳಿದ್ರು ಟೀಸರ್ ಇಷ್ಟ ಆದರೆ ಮಾತ್ರ ಬಂದು ಇನಾಗ್ರೇಟ್ ಮಾಡಬೇಕಂತ, ಲಾಂಚ್ ಮಾಡಬೇಕು ಅಂತ. ಆ ಥರ ಅಲ್ಲ. ನಮ್ಮ ಅಣ್ಣ ರಾಘಣ್ಣ ಬಂದು ನನಗೊಂದು ಪಿಲ್ಲರ್ ಇದ್ದಂಗೆ. ಶಿವಣ್ಣ, ರಾಘಣ್ಣ ಅವರಿಬ್ಬರು ನನಗೊಂದು ಪಿಲ್ಲರ್ ಇದ್ದಂಗೆ. ಸೊ ಹಾಗಾಗಿ ಸ್ಪೆಷಲಿ ಈ ಸಿನಿಮಾ ಅಂದರೆ ರಾಘಣ್ಣವರ ಸಿನಿಮಾ ಏನು ಮುಖ್ಯವಾಗಿ ನನಗೆ ಸಂತೋಷ ಕೊಡುತ್ತೆ ಅಂದರೆ, ಆ ಕಾರಣಾಂತರದಿಂದ ಅವರ ಹೆಲ್ತ್ ಸ್ವಲ್ಪ ಒಂದು 4-5 ವರ್ಷದಿಂದ ಒಂದು ಸ್ವಲ್ಪ ಎಡವಟ್ಟಾದಾಗ ಮತ್ತೆ ಏನು ಮಾಡಬೇಕು, ಅವ್ರ ಸಿನಿಮಾ ಮಾಡ್ತಾರೆ ಇಲ್ವಾ ಅಂತ ಅವರೇ ನಂಬಿರಲಿಲ್ಲ. ಸೊ ಒಂದು ಹಲವಾರು ತಿಂಗಳಿಂದ ಅವ್ರು ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗಿನಿಂದ ಎಷ್ಟೊಂದು ಸಂತೋಷ ಆಯಿತು ಅಂದರೆ, ಅದಕ್ಕೆ ಒಂದು 10ರಷ್ಟು ಸಂತೋಷ ನಾನು ಪಟ್ಟಿದ್ದೀನಿ. ಯಾಕೆಂದರೆ ಅವ್ರು ಮತ್ತೆ ಕೆಲಸ ಮಾಡೋಕೆ ಶುರು ಮಾಡಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ದಾರೆ. ಮೊನ್ನೆ ಪೊಗರು ಶೂಟಿಂಗ್ ಕೂಡ ಹೋಗಿ ಬಂದರು. ಅಲ್ಲಿ ಎಲ್ಲ ಕಲಾವಿದರನ್ನು ಮೀಟ್ ಮಾಡಿದ್ರು, ಬೇರೆ ಬೇರೆ ಭಾಷೆಯಾದ ಕಲಾವಿದರಾದ ನಮ್ಮ ಅಜಿತ್ ಅವ್ರು ಇರ್ಬೋದು, ಮತ್ತೆ ಮೋಹನ್ ಲಾಲ್ ಅವರು ಇರ್ಬೋದು. ಸೊ ಎಲ್ಲರನ್ನು ಮೀಟ್ ಮಾಡಿ ಬಂದಿದಾಗ ನನಗೇನು ಖುಷಿ ಆಗೋದು ಅಂದರೆ, ರಾಘಣ್ಣ ಇವತ್ತಿಂದ ಇನ್ನೂ ತಿರ್ಗಾ ಬ್ಯುಸಿ ಆಗಿರ್ತಾರೆ, ಇನ್ನೂ ಹೆಚ್ಚಾಗಿ ಸಿನಿಮಾಗಳು ಮಾಡ್ತಾರೆ. ಸೊ Thrayambakam ಒಂದು ಹೊಸ ಪ್ರಯತ್ನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯಾಳ್ ಅವರು ಮತ್ತೆ ಅವರ ಇಡೀ ಟೀಮ್, ಇನ್ಕ್ಲೂಡಿಂಗ್ ನಮ್ಮ ನೋಡಿ ಇವ್ರು ನಮ್ಮ ಹಳೆ ಫ್ರೆಂಡು. ಸೊ ಹಾಗಾಗಿ ಎಲ್ಲರೂ ಸೇರಿ, ನವೀನ್ ಅವರೆಲ್ಲರೂ ಸೇರಿ ಮಾಡಿರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ರಾಘಣ್ಣ ಇದ್ದಾರೆ, ರೋಹಿತ್ ಇದ್ದಾರೆ, ಮತ್ತೆ ಅನುಪಮ. ಸೊ ಇಡೀ
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.